ಬೇಕಾಗಿಲ್ಲ, ಬೇಕಾಗಿಲ್ಲ. ನೀವು ಉರ್ದುವನ್ನ ಮನೇಲಿ ಮಾತಾಡಿ, ಬೇಡ ಅಂತ ಹೇಳಲ್ಲ. ನೀವು ಆಚೆ ಬಂದ್ರೆ ನೀವು ಕನ್ನಡನೇ ಮಾತಾಡಬೇಕು. ಈ ರಾಜ್ಯದ ಭಾಷೆ, ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಧಾರ್ಮಿಕರು, ಎಲ್ಲ ಧಾರ್ಮಿಕ ಜನರು
ನಿಲ್ಲಲಿ.
ಹಿಂದಿ ಏರಿಕೆ ನಿಲ್ಲಲಿ.
ಹಿಂದಿ ಏರಿಕೆ ನಿಂತರೆ ಇಲ್ಲದಿದ್ದರೆ ಸೆಪ್ಟೆಂಬರ್ 14 ಹಿಂದಿ ದಿವಸಕ್ಕೆ ಹೇಳಿ ಧಿಕ್ಕಾರ.
ಕ್ರಾಂತಿ. ಕ್ರಾಂತಿ. ಧಿಕ್ಕಾರ, ಧಿಕ್ಕಾರ.
ಕಾರ್ಮಿಕ ರಕ್ಷಣಾ ವೇದಿಕೆ ನಿರಂತರವಾಗಿ ಕಳೆದ 10 ವರ್ಷಗಳಿಂದ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೇವಲ ರೈತರಿಗೆ ಸೀಮಿತಪಡಿಸದೆ ಕನ್ನಡ ನಾಡು ನುಡಿ ಜಲ ಗಡಿ ಭಾಷೆ ವಿಷಯದಲ್ಲಿ ಬಂದಾಗ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಇವತ್ತು ಸೆಪ್ಟೆಂಬರ್ 14ನೇ ತಾರೀಕು ಹಿಂದಿ ಹೇರಿಕೆಯ ವಿರೋಧಿ ದಿನ. ಕರ್ನಾಟಕಕ್ಕೆ ಇದು ಕರಾಳ ದಿನ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಪದೇ ಪದೇ ಉತ್ತರ ಭಾರತದ ರಾಜರುಗಳು ರೀತಿಯಲ್ಲಿ ನಮ್ಮ ಕರ್ನಾಟಕವನ್ನು ತುಳಿಯುವಂಥ ಒಂದು ಕೆಲಸ, ನಮ್ಮ ಕನ್ನಡವನ್ನು ತುಳಿಯುವಂಥ ಕೆಲಸ ಈ ಹಿಂದಿಯವರು ಮಾಡ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು ರಾಜಕಾರಣಿಗಳು ಮತ್ತು ಭ್ರಷ್ಟ ಅಧಿಕಾರಿಗಳು ಇರೋ ದೆಸೆಯಿಂದ ನಮ್ಮ ಕನ್ನಡಕ್ಕೆ ನ್ಯಾಯ ಸಿಕ್ಕಿಲ್ಲ. ಮೊದಲು ರಾಜಕಾರಣಿಗಳು ನೆಟ್ಗಾಗಬೇಕು, ಅಧಿಕಾರಿಗಳು ಸ್ಪಷ್ಟವಾಗಿರಬೇಕು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕರ್ನಾಟಕದಲ್ಲಿ ಈ ನಾಡಿನ ಊಟ ಮಾಡ್ತಾ ಇದ್ದೀರಿ, ಜಲ ಮತ್ತು ಗಾಳಿ ಸೇವನೆ ಮಾಡ್ತಾ ಇದ್ದೀರಿ ಅಂತ ಅಂದರೆ ಅದು ಎಷ್ಟು ದೊಡ್ಡ ಮಟ್ಟದ ಅಧಿಕಾರಿ ಆಗಿರಲಿ, ಎಷ್ಟು ದೊಡ್ಡ ಮಟ್ಟದ ರಾಜಕಾರಣಿ ಆಗಿರಲಿ, ಕನ್ನಡವನ್ನು ಕಡ್ಡಾಯವಾಗಿ ಮಾತಾಡಬೇಕು, ಕಲಿಬೇಕು, ಬರಿಬೇಕು, ಉಳಿಸುವಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ನಾವು ಆಗ್ರಹವನ್ನು ಮಾಡ್ತೀವಿ ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆಯಿಂದ. ನನ್ನ ಹೆಸರು ಮೇಲ್ಕೋಟೆ ಬೆಟ್ಟಸ್ವಾಮಿಗೌಡ, ಅಧ್ಯಕ್ಷರು, ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ.
ಉದ್ದೇಶ ಸರ್?
ಇವತ್ತು ಏನು ನಾಯಿಗಳ ವಿಷಯದಲ್ಲಿ ಹಣ ಮಾಡಲಿಕ್ಕೆ BBMP ಹೊರಟಿದೆ, ಆ ವಿಷಯದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದಾದ ನಂತರ ಇವತ್ತು ಮುಖ್ಯ ಉದ್ದೇಶ ಅಂತ ಹೇಳಿದರೆ ಏನು ಹಿಂದಿ ದಿವಸ್, ಹಿಂದಿ ದಿವಸನ್ನು ಅದು ಕರಾಳ ದಿನವನ್ನಾಗಿ ನಾವು ಕನ್ನಡಿಗರೆಲ್ಲರೂ ಆಚರಣೆ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಮಗೆ ಹಿಂದಿ ಬೇಡ, ಕನ್ನಡ ಮಾತ್ರ ಸಾಕು. ಹಿಂದಿ ಯಾವುದೇ ಕಾರಣಕ್ಕೂ ಬೇಡ. ಹಿಂದಿಯನ್ನು ನಾವು ಇಲ್ಲಿಂದ ತೊಲಗಿಸುವಂಥ ಕೆಲಸವನ್ನು ನಾವು ಗ್ಯಾರಂಟಿ ಮಾಡ್ತಾ ಇದ್ದೀವಿ. ಅದೊಂದು ಆಡು ಭಾಷೆಯಾಗಿ ಬೇಕಾಗಿ ಉಳಿಬೇಕೇ ವಿನಃ ಯಾವುದೇ ಕಾರಣಕ್ಕೂ ಹಿಂದಿ ನಮ್ಮ ಭಾಷೆ ಆಡಳಿತ ಭಾಷೆಯಾಗಿ ಉಳಿಬಾರ್ದು, ಅದಕ್ಕೆ ಅವಕಾಶ ಕೊಡಬಾರ್ದು. ಮತ್ತು ಹಿಂದಿ ದಿವಸನ್ನ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಆಚರಣೆಯನ್ನು ಮಾಡಬಾರ್ದು.
ನಮ್ಮ ಭಾಷೆ ಮಾತಾಡ್ಲಿ ಅಂತ ಹೇಳ್ತಾರೆ.
ನೋಡಿ ಇವರೇ, ಮನೆಯಲ್ಲಿ ಅವ್ರವ್ರ ಭಾಷೆ ಅವ್ರವ್ರು ಮಾತಾಡ್ಕೊಳ್ಳಿ. ಅವ್ರ ಮಾತೃಭಾಷೆಯನ್ನ, ಅವರ ಮದರ್ ಟಂಗ್ಸನ್ನ ನಾವು ಬೇಡ ಅಂತ ಹೇಳಲಿಕ್ಕೆ ನಾವು ಯಾರು? ನಮಗೆ ಬೇಕಾಗಿದ್ದು ನಾವು ಇಲ್ಲಿ ಆಡಳಿತ ಭಾಷೆಯಾಗಿ ಸಾರ್ವಜನಿಕವಾಗಿ ಮಾತನಾಡುವಾಗ ಕನ್ನಡವೇ ಮೊದಲಾಗಿರ್ಬೇಕು. ಕನ್ನಡ ಬಿಟ್ಟು ಬೇರೆ ಇನ್ಯಾವುದು ಇರಬಾರ್ದು.